ಕರ್ನಾಟಕದ ಸಮಾಜವಾದ ಹುಡ್ಕೋಬೇಕು ಅಂದರೆ ಅದು ರಾಷ್ಟ್ರಮಟ್ಟದ ಒಂದು ಸಮಾಜವಾದ ಏನಿದೆ ಅದರ ಪ್ರೇರಣೆಯಿಂದ ಅದರ ಜೊತೆ ಜೊತೆಯಲ್ಲೇ ಇಲ್ಲೂ ಕೂಡ ಸಮಾಜವಾದ ಹುಟ್ಕೊಂಡಿದೆ. ಆಚಾರ್ಯ ನರೇಂದ್ರ ದೇವ ಅವರ ಒಂದು ನೇತೃತ್ವದಲ್ಲಿ ಸಮಾಜವಾದಿ ಚಳವಳಿ ಮೊದಲಿಗೆ ಪ್ರಾರಂಭ ಆಯಿತು ಅಂತ ನನಗೆ ತಿಳಿದ ಮಾಹಿತಿ. ಹಾಗೆ ತದನಂತರ ರಾಷ್ಟ್ರಮಟ್ಟದ ಸಮಾಜವಾದಿ ನಾಯಕರು ಯಾರೆಲ್ಲ ಇದ್ದರು, ಈಗಾಗಲೇ ಸಮಾಜವಾದಿಗಳ ಬಗ್ಗೆ ಅವರು ಹಿಂದಿನ ಒಂದು ಅವಧಿಯಲ್ಲಿ ಮಾತಾಡಿದ್ರು, ಹೇಳಿದ್ರಲ್ಲ, ಅವರೆಲ್ಲ ಲೋಹಿಯಾ ಇರ್ಬೋದು, ಜಯಪ್ರಕಾಶ್ ನಾರಾಯಣ್ ಅವರು ಇರ್ಬೋದು, ರಮಾನಂದನ ಮಿಶ್ರಾ, ಆಚಾರ್ಯ ವಿನೋಬಾ ಭಾವೆ, ಮಧುಲಿಮೆಯೆ, ಜಾರ್ಜ್ ಫರ್ನಾಂಡಿಸ್, ಇವರೆಲ್ಲ ಹತ್ತು ಹಲವು ಜನ ರಾಷ್ಟ್ರಮಟ್ಟದಲ್ಲಿ ಸಮಾಜವಾದವನ್ನು ಕಟ್ತಾ ಇದ್ರು. ಅದಕ್ಕೆ ಒಂದು ಪರ್ಯಾಯವಾಗಿ ನಮ್ಮ ರಾಜ್ಯದಲ್ಲೂ ಸಮಾಜವಾದಿ ಚಳವಳಿ ಒಂದು ಪಕ್ಷ ಎಲ್ಲ ಹುಟ್ಕೊಳ್ತು. ಹಾಗಾದರೆ ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ ಸಮಾಜವಾದಿ ಒಂದು ಚಳವಳಿ ಚಟುವಟಿಕೆ ಯಾವಾಗ ಪ್ರಾರಂಭ ಆಯಿತು ಅಂದರೆ ಕ್ರಿಸ್ತಶಕ 1946ರಲ್ಲಿ ನಂಜನಗೂಡಿನಲ್ಲಿ ಒಂದು ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಅದರ ವತಿಯಿಂದ ಒಂದು ವಿದ್ಯಾರ್ಥಿಗಳ ಸಭೆ ನಡೆಯುತ್ತೆ. ಆ ಸಭೆಯ ಒಂದು ನೇತೃತ್ವವನ್ನು ನಮ್ಮ ಕಮಲಾದೇವಿ ಚಟ್ಟೋಪಾಧ್ಯಾಯ ಅವರು ಕರ್ನಾಟಕದವರೇ ಆಗಿರ್ತಾರೆ ಮತ್ತು ರಾಷ್ಟ್ರಮಟ್ಟದ ಒಂದು ಲೀಡರ್ ಕೂಡ ಆಗಿರ್ತಾರೆ. ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಅವರ ಉದ್ದೇಶ ಏನಿತ್ತು ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲೂ ಈ ಸಾಮ್ರಾಜ್ಯಶಾಹಿ ಏನಿತ್ತು ಅಥವಾ ಈ ರಾಜ ಸಂಸ್ಥಾನ ಐತಲ್ಲ, ಮೈಸೂರು ಸಂಸ್ಥಾನ, ಅದರ ವಿರುದ್ಧದ ಒಂದು ಹೋರಾಟ, ರಾಜಸತ್ತೆಯ ವಿರುದ್ಧ ಹೋರಾಟ, ಅದು ಒಂದು ಅವರ ಉದ್ದೇಶ ಆಗಿತ್ತು. ಮತ್ತೆ ಈ ಒಂದು ಸಭೆ ನಡೆದ ಕಾರಣವಾಗಿ ಕರ್ನಾಟಕದಲ್ಲೂ ಒಂದು ಕರ್ನಾಟಕ ಕಾಂಗ್ರೆಸ್ ಸಮಾಜವಾದಿ ಪಾರ್ಟಿ ಹುಟ್ಕೊಳ್ಳೋದಕ್ಕೆ ಕಾರಣ ಆಯಿತು. ಕರ್ನಾಟಕದಲ್ಲಿ ಪ್ರಾದೇಶಿಕವಾಗಿ ಒಂದು ಕಾಂಗ್ರೆಸ್ ಸಮಾಜವಾದಿ ಪಾರ್ಟಿ ಹುಟ್ಕೊಳ್ಳೋದಕ್ಕೆ ಕಾರಣ ಆಗ್ತು. ಈ ಒಂದು ಸಭೆಯಲ್ಲಿ MP Eshwarappa, Vedanta Hemmige, MS Gurupada Swami, Srikantappa ಹಾಗೂ ಶಾಂತವೇರಿ ಗೋಪಾಲಗೌಡ ಅವರೆಲ್ಲರೂ ಕೂಡ ಭಾಗವಹಿಸಿರ್ತಾರೆ. ತದನಂತರ ಇಲ್ಲಿ ಸಾಕಷ್ಟು ಭೂ ಹೋರಾಟಗಳು ಹುಟ್ಕೊಳ್ತವೆ. ಸಮಾಜವಾದಿ ಅಂದ್ರೆ ಸಮಾಜದಲ್ಲಿ ಎಲ್ಲರೂ ಸಮಾನಾಂತರವಾಗಿರ್ಬೇಕು, ಬಡವರು ಇರ್ಬೋದು, ರೈತರಿಗೆ ಅನುಕೂಲ ಆಗಬೇಕು, ಕಾರ್ಮಿಕರಿಗೆ ಅನುಕೂಲ ಆಗಬೇಕು, ಮಹಿಳೆಯರಿಗೆ ಅನುಕೂಲ ಆಗಬೇಕು, ಅಲ್ಪಸಂಖ್ಯಾತರಿಗೆ ಅನುಕೂಲ ಆಗಬೇಕು, ಈ ತರದ ಒಂದು ನಿಟ್ಟಿನಲ್ಲಿ ಇರೋದ್ರಿಂದ ಸಾಕಷ್ಟು ಭೂ ಹೋರಾಟಗಳು ನಡೀತವೆ. ಜೊತೆ ಜೊತೆಗೆ ಸ್ವತಂತ್ರ ನಂತರನೂ ಮೈಸೂರು ಸಂಸ್ಥಾನ ಅದು ರಾಜರ ಅಧೀನದಲ್ಲೇ ಇದ್ದಾಗ ಅದಕ್ಕೂ ಕೂಡ ಹೋರಾಟಗಳು ನಡೀತಾ ಹೋಗ್ತವೆ. 1948ರಲ್ಲಿ, 47ರ ನಂತರ, ಸ್ವಾತಂತ್ರ್ಯ ನಂತರದಲ್ಲಿ ಕಮಲಾದೇವಿ ಚಟ್ಟೋಪಾಧ್ಯಾಯ ಮತ್ತೆ ಜಯಪ್ರಕಾಶ್ ನಾರಾಯಣ ಅವರ ನೇತೃತ್ವದಲ್ಲಿ ಮತ್ತೊಮ್ಮೆ ಏನು ಮೈಸೂರು ಸಂಸ್ಥಾನದ ರಾಜಶಾಹಿ ವಿರುದ್ಧ ಹೋರಾಟ ನಡೆಯುತ್ತೆ.
ಆ ನಂತರ ದಸರಾಗಳಲ್ಲಿ ಕಪ್ಪು ಬಾವುಟವನ್ನು ಪ್ರದರ್ಶಿಸುವಂತ ಒಂದು ಪ್ರಯತ್ನಗಳು ನಡೀತವೆ, ಸ್ಥಳೀಯರ ವಿರೋಧವನ್ನು ಎದುರಿಸ್ತಾರೆ. ಹಾಗೆ ಮುಂದುವರೆದಂತೆ ಇದು ಸದನದಲ್ಲಿ ಚರ್ಚೆ ನಡೀತಾ ಕಡೆಗೆ ಇದರ ಫಲಿತಾಂಶ ಏನಾಗುತ್ತೆ ಅಂದ್ರೆ, ರಾಜಧನವನ್ನ ಏನು ಕೊಡ್ತಾ ಇದ್ರು ಅದನ್ನು ನಿಲ್ಲಿಸೋದಕ್ಕೆ ಒಂದು ಕಾರಣ ಆಗ್ತದೆ. ಇದು ರಾಜಧನ ರದ್ದತಿಗೆ ಈ ಚಳುವಳಿಗಳು ಕಾರಣ ಆಗ್ತವೆ. ಮತ್ತೆ 1948ರಲ್ಲಿ ಹಿಂದ್ ಕಿಸಾನ್ ಪಂಚಾಯತ್ ಹೆಸರಿನಲ್ಲಿ ಸಮಾಜವಾದಿಗಳು ಒಂದು ರೈತ ವರ್ಗವನ್ನ ಒಗ್ಗೂಡಿಸುವ ಒಂದು ಪ್ರಯತ್ನವನ್ನ ಮಾಡ್ತಾರೆ, ಹಿಂದ್ ಕಿಸಾನ್ ಪಂಚಾಯತ್ ಅನ್ನೋ ಹೆಸರಿನಲ್ಲಿ. ಮೊದಲಿಗೆ 1951ರಲ್ಲಿ, ಇದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ, ಮತ್ತೆ ಸಮಾಜವಾದಿ ಪಾರ್ಟಿಗೆ ಒಂಥರ ಬೇಸ್ ಆಗಿರುವಂತದ್ದು ಕಾಗೋಡು ರೈತ ಸತ್ಯಾಗ್ರಹ. ಅದು ಒಂದು 1951 ಏಪ್ರಿಲ್ 8ರಲ್ಲಿ ನಡೆಯುತ್ತೆ. ಅದಕ್ಕೆ ಮೊದಲಿಗೆ ಸ್ಥಳೀಯ ನಾಯಕರೇ ಹೋರಾಟವನ್ನ ಪ್ರಾರಂಭಿಸ್ತಾರೆ. ತದನಂತರ ಕೇಂದ್ರದಿಂದ ಈ ಲೋಹಿಯಾ ಅವರು ಇರಬಹುದು, ಮತ್ತೆ ಜಯಪ್ರಕಾಶ್ ನಾರಾಯಣ್ ಅವರು ಇರ್ಬೋದು, Ramananda Mishra, CGK Reddy ಅವರೆಲ್ಲರೂ ಆಗಮಿಸ್ತಾರೆ. ಆ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ರೈತ ಎಚ್ ಗಣಪತಿಯಪ್ಪ ಅನ್ನೋರು ಸಹ ಅದರದೊಂದು ನೇತೃತ್ವವನ್ನು ವಹಿಸಿರ್ತಾರೆ. ಈ ಒಂದು ಹೋರಾಟ ಈ ಕರ್ನಾಟಕದ ರಾಜಕಾರಣದಲ್ಲಿ ಅಚ್ಚಳಿದಾಗಿ ಉಳಿದಿರತಕ್ಕಂಥ ಈ ಒಂದು ಏನು ಕಾಗೋಡು ಸತ್ಯಾಗ್ರಹ, ಅದು ಸಮಾಜವಾದಿ ಪಾರ್ಟಿ ಕರ್ನಾಟಕದಲ್ಲಿ ರಾಜಕೀಯವಾಗಿ ಗಟ್ಟಿಯಾಗಿ ಬೇರೂರೋದಕ್ಕೆ ಒಂದು ಕಾರಣ ಕೂಡ ಅದಾಗುತ್ತೆ. ಮತ್ತೆ ತದನಂತರ ನಿರಂತರವಾಗಿ ಈ ರೈತರಿಗೆ ಸಂಬಂಧಪಟ್ಟ ಹೋರಾಟಗಳು ನಡೀತಾ ಹೋಗ್ತವೆ. 1958ರಲ್ಲಿ ಹೆಬ್ಬಳ್ಳಿ ಮತ್ತು ಗಜೇಂದ್ರಗಡ ಚಳವಳಿ ಅಂತ ನಡೆಯುತ್ತೆ. ಇದು ಧಾರವಾಡ, ಗದಗ ಆ ಸೈಡಲ್ಲಿ ಬರುತ್ತೆ. ಈ ಒಂದು ಹೋರಾಟ ಏನಕ್ಕಾಯ್ತು ಅಂದ್ರೆ 11,000 ಎಕರೆ ಜಾಗೀರು ಭೂಮಿಯನ್ನ ಕುರಿತ ಹೋರಾಟ. ಅದನ್ನ ರೈತರಿಗೆ ಯಾರು ಗೇಣಿದಾರರು ಇರ್ತಾರೆ ಅವ್ರಿಗೆ ದಕ್ಕಿಸ್ಕೊಡ್ಬೇಕಾಗಿರ್ತದೆ. ಅದಕ್ಕಾಗಿ ಒಂದು ಹೋರಾಟ ನಡೆಯುತ್ತೆ. ಅಲ್ಲಿನ ಜಾಗೀರ್ದಾರ ಯಾರು ಇರ್ತಾರಪ್ಪ ಅಂದ್ರೆ ಸರ್ದಾರ್ ಮಿಂಚೂರ್ಕರ್ ಅಂತ ಹೇಳಿ, ಅವ್ರ ವಿರುದ್ಧ ಇವರು ಹೋರಾಟವನ್ನು ರೂಪಿಸಿ ಅದನ್ನ ರೈತರಿಗೆ ಒಂದು ದಕ್ಕಿಸ್ಕೊಡತಕ್ಕಂಥ ಒಂದು ಹೋರಾಟವನ್ನ ರೂಪಿಸ್ತಾರೆ. ನೀಲ್ಗಂಗಯ್ಯ ಪೂಜಾರ್ ಅವರು ಸಮಾಜವಾದಿ ಪಾರ್ಟಿಯಿಂದ MLA ಕೂಡ ಆಗಿರ್ತಾರೆ. ಅವರ ನೇತೃತ್ವದಲ್ಲಿ ಒಂದು 10 ದಿನಗಳ ಕಾಲ ಈ ಹೋರಾಟ ನಡೆಯುತ್ತೆ. ಮತ್ತೆ ಆಗಿನ ಮುಖ್ಯಮಂತ್ರಿ BD Jatti ಅವ್ರ ಜೊತೆ ಮಾತಾಡಿ ರೈತರಿಗೆ ಭೂಮಿ ಹಂಚಿಕೆ ಮಾಡುವ ಒಂದು ಕೆಲಸ ಆಗ ಆಗುತ್ತೆ. ನಂತರ ಇಲ್ಲಿ ರಾಮನಗರದಲ್ಲಿ ಒಂದು ಭೂ ಹೋರಾಟ ನಡೆಯುತ್ತೆ. ಅದು 1960ರಲ್ಲಿ ಜೋಡಿ ಕುರಗಡ್ಡಿ ರೈತ ಹೋರಾಟ ಅಂತ ಹೇಳಿ. ಅಲ್ಲೂ ಸಹ ಇದು ಒಂದು 15 ದಿನಗಳ ಕಾಲ ಇದು ಹೋರಾಟ ನಡೆಯುತ್ತೆ. ಅಲ್ಲಿ ಜಮೀನ್ದಾರ ನರಸಿಂಹ ಅಯ್ಯಂಗಾರ್ ಅನ್ನೋರು ಮಾಡ್ತಿರತಕ್ಕಂಥ ಒಂದು ಶೋಷಣೆ ವಿರುದ್ಧ ಅಲ್ಲಿ ಹೋರಾಟ ನಡೆಯುತ್ತೆ. ಅಲ್ಲಿ ಯಾರು ನೇತೃತ್ವ ವಹಿಸಿದ್ರು ಅಂದ್ರೆ ಮಾಸ್ಟರ್ ವೆಂಕಟಪ್ಪನವರು ಮತ್ತೆ ಸಮಾಜವಾದಿ ನಾಯಕರಾದಂತಹ ಕೆ ಕೃಷ್ಣ ಗೋಪಾಲ್ ಅನ್ನೋರು, ಇವರೆಲ್ಲ ಒಂದು ಹೋರಾಟದ ಒಂದು ನೇತೃತ್ವವನ್ನು ವಹಿಸಿರ್ತಾರೆ. ಮತ್ತೆ ಗೋಪಾಲಗೌಡರು ಆ ಒಂದು ಹೋರಾಟಕ್ಕೆ ಪ್ರವೇಶ ಮಾಡಿ ಕಂದಾಯ ಮಂತ್ರಿಗಳನ್ನ ಅಲ್ಲಿಗೆ ಕರೆಸಿ ಕೇವಲ ಒಂದು 2 ಗಂಟೆಗಳಲ್ಲಿ ಅದನ್ನು ತೀರ್ಮಾನ ಮಾಡಿ ರೈತರಿಗೆ ಭೂಮಿ ದಕ್ಕ ರೀತಿ ಮಾಡ್ತಾರೆ. 3,000 ಎಕರೆ ಒಂದು 500 ರೈತ ಕುಟುಂಬಗಳಿಗೆ ಇದರಿಂದ ದೊರೆಯುವಂತಾಗ್ತದೆ. ಇಂತಹ ಒಂದು ಪ್ರಗತಿಪರ ಬೆಳವಣಿಗೆಗಳು ಈ ಸಮಾಜವಾದಿ ಹೋರಾಟದಿಂದ ನಡೆದು ಬಂದಿದೆ. ಮುಂದೆ 1967ರಲ್ಲಿ ಭೂಗ್ರಹಣ ಚಳುವಳಿ ಅಂತ ಹಮ್ಮಿಕೊಳ್ತಾರೆ. ಇದು ಸಮಾಜವಾದಿ ಪಾರ್ಟಿ ಇಡೀ ರಾಜ್ಯಾದ್ಯಂತ ಒಂದು ಸಮಗ್ರವಾಗಿ ರೂಪಿಸಿದಂತ ಒಂದು ಹೋರಾಟ ಆಗಿರುತ್ತೆ. ನಾಡಿನ ಭೂರಹಿತ ರೈತರಿಗೆ, ಯಾರು ಭೂಮಿ ಇರೋದಿಲ್ಲ ಅಂತ ಭೂರಹಿತ ರೈತರಿಗೆ ಭೂಮಿಯನ್ನು ಒದಗಿಸ್ಕೊಡೋದಕ್ಕೆ ಇದರಿಂದ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಎಲ್ಲೆಲ್ಲಿ ಸಮಾಜವಾದಿ ಪಾರ್ಟಿ ಪ್ರಬಲವಾಗಿತ್ತು ಅಲ್ಲೆಲ್ಲ ಇದು ಯಶಸ್ವಿ ಕೂಡ ಆಗುತ್ತೆ.
ಅನಂತರ 1973 ಸಂಡೂರು ಅಲ್ಲಿನ ಮಾಜಿ ಅರಸ ಘೋರ್ಪಡೆ ಅವರ ವಿರುದ್ಧ ಒಂದು ಚಳವಳಿ ಹಮ್ಮಿಕೊಳ್ತಾರೆ. ಇದು ಸಂಡೂರು ವಿಮೋಚನಾ ಸಮರ ಸಮಿತಿ ಅಂತಾನೆ ಒಂದು ಸಮಿತಿಯನ್ನು ಮಾಡಿಕೊಂಡು ಹೋರಾಟವನ್ನ ರೂಪಿಸ್ತಾರೆ. ಆ ಸಮಿತಿ ಅಧ್ಯಕ್ಷರು ಯಜಮಾನ ಶಾಂತವೀರಪ್ಪ ಅಂತ ಇರ್ತಾರೆ. ನಮ್ಮ ಕರ್ನಾಟಕದವರೇ ಆದ ಕೇಂದ್ರ ನಾಯಕರಾಗಿದ್ದಂತೆ ಜಾರ್ಜ್ ಫರ್ನಾಂಡಿಸ್ ಅವರು ಬಂದು ಅದಕ್ಕೆ ಚಾಲನಾ ಭಾಷಣ ಮಾಡ್ತಾರೆ. ಹಾಗೆ ಒಟ್ಟು ಇದು 46 ದಿನಗಳ ಕಾಲ ಈ ಹೋರಾಟ ನಡೆಯುತ್ತೆ. 45ನೇ ದಿನ ಲಾಠಿ ಚಾರ್ಜ್ ಕೂಡ ಆಗುತ್ತೆ. ಆದ್ರೆ ದೇವರಾಜ ಅರಸ್ ಅವರ ಒಂದು ಘೋಷಣೆ, ಉಳುವವನಿಗೆ ಭೂಮಿ ನಾವು ಮಾಡ್ತೀವಿ ಅನ್ನೋ ಒಂದು ಘೋಷಣೆಯೊಂದಿಗೆ ಆ ಚಳುವಳಿ ಯಶಸ್ವಿಯಾಗಿ ಅದು ನಿಲ್ಲುತ್ತೆ. ಮುಂದೆ ನಮಗೆಲ್ಲ ತಿಳಿದ ಹಾಗೆ ದೇವರಾಜ ಅರಸ್ ಅವರು ಈ ಒಂದು ಭೂ ಸುಧಾರಣೆ ಕಾಯ್ದೆಯನ್ನ ತಂದಿದ್ದು, ಅದು ಯಶಸ್ವಿಯಾಗಿದ್ದು ನಮಗೆಲ್ಲ ಗೊತ್ತೇ ಇದೆ. ಮೀಸಲಾತಿ ವ್ಯವಸ್ಥೆ ಇವೆಲ್ಲ ಜಾರಿಗೆಯಾಗಿದ್ದು. ಇನ್ನ ಈ ಕರ್ನಾಟಕದಲ್ಲಿ ಸಮಾಜವಾದಿ ಅಂತ ಬಂದಾಗ ಬರೀ ಕೇವಲ ರೈತ ಚಳವಳಿಗೆ ಅಷ್ಟನ್ನೇ ನಾವು ಗಮನಿಸಿದ್ರೆ ಸಾಲದಿಲ್ಲ, ಬರೀ ಬೇರೆ ಬೇರೆ ಇನ್ನೂ ಚಳವಳಿಗಳನ್ನ ಅವರು ಮಾಡಿದ್ದಾರೆ, ಕನ್ನಡ ಚಳವಳಿಗಳನ್ನ ಮಾಡಿದ್ದಾರೆ. ಕನ್ನಡಕ್ಕೋಸ್ಕರ ಅವರು ಏಕೀಕರಣ ಸಂದರ್ಭದಲ್ಲೇ ಸಮಾಜವಾದಿ ಪಕ್ಷದವರು ಆ ಒಂದು ಚಳುವಳಿಯಲ್ಲಿ ಭಾಗವಹಿಸಿದ್ರು. 1949ರಲ್ಲಿ ದಾವಣಗೆರೆಯಲ್ಲಿ ಒಂದು ಏಕೀಕರಣ ಸಮ್ಮೇಳನ ನಡೆಯುತ್ತೆ. ಅದರಲ್ಲಿ ನಮ್ಮ ಶಾಂತವೇರಿ ಗೋಪಾಲಗೌಡರು ಏಕೀಕರಣ ಸಮಿತಿಯ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ನಾಡಿನಾದ್ಯಂತ ಓಡಾಡ್ತಾರೆ, ಪ್ರವಾಸ ಮಾಡ್ತಾರೆ. ನಾವು ಇನ್ನೊಂದು ಗಮನಿಸಬೇಕು, ಅವರ ಕನ್ನಡಾಭಿಮಾನ ಎಷ್ಟಿತ್ತು ಅನ್ನೋದನ್ನು ಅವರು ವಿಧಾನಸೌಧದಲ್ಲೆಲ್ಲ ನಮ್ಮ ಕವಿಗಳ ಸಾಲುಗಳನ್ನೆಲ್ಲ ಕೋಟ್ ಮಾಡ್ತಾ ಇದ್ರು. ಮತ್ತೆ ಮೈಸೂರು ರಾಜ್ಯ ಅಂತ ಆಗಿದ್ದದ್ದು ಕರ್ನಾಟಕ ಅಂತ ಆಗೋಕ್ ಮುಂಚೆನೆ ಕರ್ನಾಟಕನ ಸೀಲನ್ನ ಮಾಡಿಸ್ಕೊಂಡು ಅವರು ಅದನ್ನು ಬಳಸ್ತಾ ಇದ್ರಂತೆ. ಈ ತರದ್ದೆಲ್ಲ ಒಂದು ಅಭಿಮಾನವನ್ನ ನಾವು ಗಮನಿಸಿ. ಮತ್ತೆ 1956 ನವೆಂಬರ್ 1ರಲ್ಲಿ ಅದು ಕರ್ನಾಟಕ ರಾಜ್ಯ ಏನು ಭಾಷಾವಾರು ಉದಯ ಆಯಿತು. ಆವಾಗ ರಾಜ್ಯಪಾಲರು ಇಂಗ್ಲಿಷ್ ಅಲ್ಲಿ ಭಾಷಣ ಮಾಡಿರೋ ಪ್ರತಿಯನ್ನು ಹರಿದಾಕ್ತಾರೆ ಇವರು. ಈ ತರದ ಸಾಕಷ್ಟು ಕನ್ನಡಪರ ಹೋರಾಟಗಳನ್ನ ಇವರು ಮಾಡ್ತಾರೆ. ಇವರ ನಿಷ್ಠೆ ಯಾವುದೇ ಜಾತಿ ತತ್ವ ಇವೆಲ್ಲವನ್ನ, ಜಾತಿ ಅಥವಾ ಪಕ್ಷ ನಿಷ್ಠೆ ಇವೆಲ್ಲವನ್ನು ಮೀರಿದ ನಿಷ್ಠೆ ಕನ್ನಡದ ಬಗ್ಗೆ ಈ ಸಮಾಜವಾದಿ ಪಾರ್ಟಿಗೆ. ಯಾಕೆಂದ್ರೆ ಲೋಹಿಯಾ ಅವರ ಚಿಂತನೆಯನ್ನು ಪ್ರಾದೇಶಿಕ ಭಾಷೆಗೆ ಒತ್ತು ಕೊಡಬೇಕು ಅನ್ನೋದಿತ್ತು. ಆ ಹಿನ್ನೆಲೆಯಲ್ಲಿ ಸಮಾಜವಾದಿಗಳು ಪ್ರಾದೇಶಿಕ ಭಾಷೆಗೆ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಒತ್ತು ಕೊಟ್ಕೊಂಡೇ ಬಂದಿದ್ದಾರೆ. ಇನ್ನ ಕರ್ನಾಟಕದಲ್ಲಿ 1957ರಲ್ಲಿ ಕನ್ನಡ ಯುವಜನ ಸಭಾ ಅಂತ ಒಂದು ಸಂಘಟನೆಯನ್ನು ಸಹ ಪ್ರಾರಂಭಿಸ್ತಾರೆ. 1974ರಲ್ಲಿ ಬರಹಗಾರರ ಮತ್ತು ಕಲಾವಿದರ ಒಕ್ಕೂಟ, ಇದರಲ್ಲೂ ಕೂಡ ಸಮಾಜವಾದಿಗಳ ಒಂದು ಪಾತ್ರ ಇರುತ್ತೆ. ಮತ್ತೆ ಸಮಾಜವಾದಿಗಳೇ ಆಗಿದ್ದು ಅವರು ಬೇರೆ ಪಕ್ಷಕ್ಕೆ ಹೋಗಿ ಮುಖ್ಯಮಂತ್ರಿ ಆದರು ಜೆ.ಎಚ್. ಪಟೇಲ್ ಅವರು MP ಆಗಿದ್ದಾಗ ಲೋಕಸಭೆಯಲ್ಲಿ ಕನ್ನಡದಲ್ಲಿ ಭಾಷಣ ಮಾಡ್ತಾರೆ. ಈ ತರ ಒಂದು ಕನ್ನಡದ ಪ್ರೀತಿಯನ್ನ ಇವರು ತೋರಿಸ್ಕೊಂಡೇ ಬಂದಿದ್ದಾರೆ ಸಮಾಜವಾದಿಗಳು. ಇನ್ನ ರಾಜಕೀಯ ಪಕ್ಷವಾಗಿ ಅದು ದೊಡ್ಡ ಪಕ್ಷವಾಗಿ ಬೆಳೀದೇ ಇದ್ರು ಅವರೊಂದು ಸೈದ್ಧಾಂತಿಕವಾಗಿ ಏನು ಮೊದಲ ಚುನಾವಣೆ 1952ರಲ್ಲಿ ನಡೆಯಿತು, ಅದರಲ್ಲೇ ಸಮಾಜವಾದಿ ಪಕ್ಷದಿಂದ ಇಬ್ಬರು ಆಯ್ಕೆಯಾಗಿರ್ತಾರೆ. ಒಬ್ರು ಶಾಂತವೇರಿ ಗೋಪಾಲಗೌಡರು, ಮತ್ತೊಬ್ರು ನೀಲಗಂಗಯ್ಯ ಪೂಜಾರರು ಅಂತೇಳಿ. ಅವರಿಬ್ರು ಸದನದಲ್ಲಿ ಬಹಳ ತಾತ್ವಿಕವಾದ ಗಟ್ಟಿಯಾದ ಒಂದು ಸಮಾಜವಾದದ ಹಿನ್ನೆಲೆಯಲ್ಲಿ ಚರ್ಚೆಯನ್ನು ಮಂಡಿಸ್ತಾರೆ. ಒಂದು ಅಧ್ಯಯನದ ಪ್ರಕಾರ ಒಂದು ಶತಮಾನದ ಉತ್ತಮ ಸಂಸದೀಯ ಪಟು ಅಂತ ಶಾಂತವೇರಿ ಗೋಪಾಲಗೌಡರವ್ರನ್ನ ಗುರುತಿಸಿದ್ದಾರೆ. ಅವರ ಪ್ರಶ್ನೆಗಳಿಗೆ ಸಭಿಕರು ಅಷ್ಟು ಅವ್ರ ವಿಚಾರಗಳಿಗೆ ಅಲ್ಲಿದ್ದಂಥ ಸದನದಲ್ಲಿರೋರು ಕಿವಿಗೊಟ್ಟು ಕೇಳ್ತಾ ಇದ್ರು. ಅಲ್ಲಿ ರೈಟರ್ ಆಗಿರ್ತಾರೆ ಪುತಿನ ಅವರು, ಅವರು ಇವ್ರ ಬಗ್ಗೆ ತುಂಬಾ ಬರೀತಾರೆ. ಶಾಂತವೇರಿ ಗೋಪಾಲಗೌಡರು ಮಾತಾಡ್ತಾ ಇದ್ರೆ ಅಷ್ಟು ಪೂರ್ವ ಸಿದ್ಧತೆಯೊಂದಿಗೆ ಯಾರು ವಿರೋಧಿಗಳು ಕೂಡ ಅದು ಒಪ್ಪಬೇಕು ಅಷ್ಟು ಅದರ ಅರ್ಥಬದ್ಧವಾಗಿ ತರ್ಕಬದ್ಧವಾಗಿ ಅವರು ಚರ್ಚೆಯನ್ನ ಮಾಡ್ತಾ ಇರ್ತಾರೆ. ಈ ರೀತಿ ಒಟ್ಟಿನಲ್ಲಿ ರಾಜಕೀಯವಾಗಿ ಒಂದು ಹಲವು ಮಾದರಿಗಳನ್ನ ನಮಗೆ ಕಟ್ಕೊಟ್ಟಿದ್ದಾರೆ. ಇನ್ನು ಸಾಮಾಜಿಕವಾಗಿಯೂ ಅವರು ಬರೀ ರೈತ ಚಳುವಳಿ ಅಥವಾ ಕನ್ನಡ ಪರ ಅಂತಲ್ಲ, ಸಾಮಾಜಿಕವಾಗಿ ಎಲ್ಲ ರೀತಿಯ ಹೋರಾಟಗಳಲ್ಲೂ ಅವರು ಭಾಗವಹಿಸಿದ್ದಾರೆ. ಶಿವಮೊಗ್ಗದಲ್ಲಿ 1957ರಲ್ಲಿ ಶಿವಮೊಗ್ಗ ಮತ್ತೆ ಮೈಸೂರು ಎರಡು ಕಡೆಯಲ್ಲೂ ಸಮಾಜವಾದಿ ಯುವಜನ ಸಭಾ ಅಂತ ಒಂದು ಸ್ಥಾಪಿಸ್ತಾರೆ. ಹಾಗೆ 1968ರಲ್ಲಿ ಚಿಕ್ಕಮಗಳೂರಲ್ಲಿ ಕೋಮು ಗಲಭೆ ಆದಾಗ ಅದರ ಅಧ್ಯಯನ ಮಾಡ್ತಾರೆ ಇವರು. ಸುಮ್ಮನೆ ಏಕಾಏಕಿ ಸ್ಟೇಟ್ಮೆಂಟ್ ಕೊಡೋದಲ್ಲ, ಒಂದು ಅಧ್ಯಯನ ಮಾಡ್ತಾರೆ. ಮತ್ತೆ 1972ರಲ್ಲಿ ವಿಚಾರವಾದಿ ಒಕ್ಕೂಟ ಅಂತ ಸ್ಥಾಪನೆ ಆಗುತ್ತೆ. ಅದರಲ್ಲೂ ಇವರ ಒಂದು ಸಕ್ರಿಯ ಪಾಲ್ಗೊಳ್ಳುವಿಕೆ ಇರುತ್ತೆ. ಹಾಗೆ 1974ರಲ್ಲಿ JP Jayaprakash Narayan ಅವರು ಸಂಪೂರ್ಣ ಕ್ರಾಂತಿ ಘೋಷಣೆ, ಏನು ಲೋಹಿಯಾ ಅವರ ತತ್ವವನ್ನು ಅವರು ಒಪ್ಪಿ ಅವರು ಸಂಪೂರ್ಣ ಕ್ರಾಂತಿಯನ್ನು ಘೋಷಣೆ ಮಾಡ್ತಾರೆ. ಆಮೇಲೆ DSS ಎಷ್ಟು ನಮ್ಮ ಕರ್ನಾಟಕದಲ್ಲಿ ಅದು ಸಂಘಟನಾತ್ಮಕವಾಗಿ ನಡೀತಾ ಇದೆ, ಅದರಲ್ಲಿದ್ದಂಥ ಆರಂಭಿಕ ಸಂಸ್ಥಾಪನಾ ಸದಸ್ಯರು ಯಾರಿದ್ರು, ದೇವನೂರು ಮಹಾದೇವ, ಸಿದ್ದಲಿಂಗಯ್ಯ ಅವರು ಮತ್ತೆ ಬಿ ಕೃಷ್ಣಪ್ಪ ಅವರು ಮೂರು ಜನದಲ್ಲಿ ಇಬ್ರು ಸಮಾಜವಾದಿಗಳಾಗಿದ್ರು. ಸಿದ್ದಲಿಂಗಯ್ಯ ಅವರು ಕಮ್ಯುನಿಸ್ಟ್ ಆಗಿದ್ರು, ಇನ್ನು ದೇವನೂರು ಮಹಾದೇವ ಅವರು ಮತ್ತೆ ಬಿ ಕೃಷ್ಣಪ್ಪ ಅವರು ಸಮಾಜವಾದಿಗಳಾಗಿದ್ರು. ಅದು ನಂತರ ಅಂಬೇಡ್ಕರ್ ವಾದ ಎಲ್ಲ ಸೇರಿ ಅದು ಇನ್ನಷ್ಟು ಪಕ್ವವಾಗ್ತಾ ಹೋಗ್ತು. ಬಟ್ ಅಲ್ಲೂ ಕೂಡ ಸಮಾಜವಾದಿ ಚಿಂತನೆಯ ನಾಯಕರುಗಳು ಇದ್ದಿದ್ದನ್ನು ನಾವು ಗಮನಿಸಬಹುದು. ಮತ್ತೆ 1975ರಲ್ಲಿ ನಾವೆಲ್ಲ ಗಮನಿಸಿದಾಗೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ JP ಅವರ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಅವರು ಅದನ್ನ ಅದ್ರ ವಿರುದ್ಧ ಹೋರಾಟ ಮಾಡಿದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ತೀವಿ. ಇನ್ನ ರೈತ ಸಂಘಟನೆಗಳು 1980ರಲ್ಲಿ ನಂಜುಂಡಸ್ವಾಮಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಸ್ಥಾಪನೆ ಆಗ್ತದೆ. ನಂಜುಂಡಸ್ವಾಮಿ ಅವರು ಮೂಲತಃ ಅವರು ಸಮಾಜವಾದಿಗಳು. ಹಾಗಾಗಿ ಆ ರೈತ ಸಂಘಟನೆ ಮುಖಾಂತರ ಸಾಕಷ್ಟು ಹೋರಾಟಗಳಾಗ್ತವೆ. ನೆಡದಿರಿ ನೀಲಗಿರಿ ಅಂತ ಒಂದು ಹೋರಾಟವನ್ನ 1987ರಲ್ಲಿ ಮಾಡ್ತಾರೆ. ಮತ್ತೆ 1993ರಲ್ಲಿ ಬೀಜ ಸತ್ಯಾಗ್ರಹ, ಅವುಗಳ ವಿರುದ್ಧ ಏನು ವಿದೇಶದಿಂದ ಬರ್ತಾ ಇದ್ದಂತ ಆ ಬೀಜಗಳನ್ನ ವಿರೋಧಿಸಿ ಚಳುವಳಿಯನ್ನು ಮಾಡ್ತಾರೆ. 1994ರಲ್ಲಿ ಜಾಗತೀಕರಣದ ಎಫೆಕ್ಟ್ ಪರಿಣಾಮವನ್ನು ನಾವು ಈಗಲೂ ಅನುಭವಿಸ್ತಾ ಇದ್ದೀವಿ. ಅದನ್ನು ಆಗ್ಲೇ ಅವರು ಜಾಗೃತಗೊಂಡು 1994ರಲ್ಲೇ ಜಾಗತೀಕರಣದ ವಿರುದ್ಧ ಕೂಡ ಹೋರಾಟವನ್ನು ರೂಪಿಸ್ತಾರೆ. ಮತ್ತೆ 1996ರಲ್ಲಿ JH Patel ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅವರು ಸಮಾಜವಾದಿ ಆಗಿದ್ರು ಸಹ ಬೆಂಗಳೂರಿನಲ್ಲಿ ವಿಶ್ವಸುಂದರಿ ಸ್ಪರ್ಧೆ ನಡೆಯುತ್ತೆ, ಅದನ್ನ ಇವರು ವಿರೋಧ ಮಾಡ್ತಾರೆ. ಮತ್ತೆ ಈಗ ನಿನ್ನೆ ಪೇಪರಲ್ಲಿ ಕೆಲವು ದಿನಗಳ ಹಿಂದೆ ನೋಡಿದೆ, ಈಗ ಮತ್ತೆ 2023ರಲ್ಲಿ ಭಾರತಕ್ಕೆ ವಿಶ್ವಸುಂದರಿ ಸ್ಪರ್ಧೆ ನಡೆಸುವಂತ ಒಂದು ಅವಕಾಶ ಸಿಕ್ಕಿದೆ. ಈಗ ಸಮಾಜವಾದಿಗಳ ಪ್ರತಿಕ್ರಿಯೆಯನ್ನ
ಕಾಶ್ಮೀರದಲ್ಲಿ ನಡೀತದೆ. ಕಾಶ್ಮೀರದಲ್ಲಿ ನಡೀತದೆ ಸರ್.
ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಅಲ್ಲ, ಸಾರಿ, ಭಾರತದಲ್ಲಿ, ಅದೇ ಕರ್ನಾಟಕದ ಸಮಾಜವಾದಿಗಳ ಪ್ರತಿಕ್ರಿಯೆ ಮತ್ತೆ ಏನಾದರೂ ಬರುತ್ತಾ ಅಂತ ಗಮನಿಸಬೇಕು.
ಇಲ್ಲ, ಕಾಶ್ಮೀರದಲ್ಲಿ ನಡೀತದೆ. ಹಾಂ, ಭಾರತದಲ್ಲಿ.
ಸ್ಥಳ ಗೊತ್ತಾಯ್ತಾ ಕಾಶ್ಮೀರ ಅಂತ?
ಕಾಶ್ಮೀರ.
ಮತ್ತೆ ನೋಡಿ, ಸಮಾಜವಾದಿಗಳು ಈ ರೈತ ಸಂಘಟನೆ ಮುಖಾಂತರ ಅಂದ್ರೆ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಿನೇವಾ ನಗರದಲ್ಲಿ ಅಲ್ಲಿ ಹೋಗಿ ಕಚೇರಿ ಎದುರು ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥ ಒಂದು ಉದಾಹರಣೆಗಳಿದ್ದಾವೆ. ಸೊ 2002ರಲ್ಲೂ ಕೂಡ ನೀರಾ ಚಳುವಳಿ, ರಾಜ್ಯದಲ್ಲಿರ್ತಕ್ಕಂಥ ವಿದ್ಯುತ್ ಅವ್ಯವಸ್ಥೆ ಬಗ್ಗೆ ಚಳುವಳಿ, ಈ ತರದೆಲ್ಲ ಚಳುವಳಿಗಳನ್ನ ರೂಪಿಸ್ಕೊಂಡು ಬಂದಿದ್ದಾರೆ. ಇನ್ನು ಸಂವೇದನೆ ನೆಲೆಯಲ್ಲಿ ನೋಡೋದಾದ್ರೆ ಈ ಸಮಾಜವಾದಿ ಚಳುವಳಿಗಳು ಯಾವ ರೀತಿ ಇದಾವೆ ಅಂದ್ರೆ, ಸಾಹಿತ್ಯ ಕ್ಷೇತ್ರದಲ್ಲಿ ಎಷ್ಟೋ ಜನ ಸಾಹಿತಿಗಳು ತಮ್ಮ ಕೃತಿಗಳ ಮುಖಾಂತರ ಸಮಾಜವಾದಿ ಒಂದು ಸಂವೇದನೆಯನ್ನ ಅವರ ಕತೆ, ಕಾದಂಬರಿ, ಕಾವ್ಯಗಳಲ್ಲಿ ವ್ಯಕ್ತಪಡಿಸ್ಕೊಂಡು ಬಂದಿದ್ದಾರೆ. ತೇಜಸ್ವಿ, ಲಂಕೇಶ್, ಅನಂತಮೂರ್ತಿ, ಈ ತರ ಸಾಲು ಸಾಲು ಸಾಹಿತಿಗಳು ನಮಗೆ ಸಮಾಜವಾದಿ ಸಾಹಿತಿಗಳು ಸಿಗ್ತಾರೆ. ಇವತ್ತಿಗೂ ಕೂಡ ರಮಾ ತರೀಕೆರೆ ಅವರು, ನಟರಾಜ್ ಅವರು, ಈ ತರದವರು ತುಂಬಾ ಜನ ಇದ್ದಾರೆ, ಅವರೆಲ್ಲ ಬರೀತಾ ಇದ್ದಾರೆ. ಮತ್ತೆ ಪತ್ರಿಕೆಗಳು, ಸಾಕಷ್ಟು ಪತ್ರಿಕೆಗಳು. ಈ ಸಮೂಹ ಮಾಧ್ಯಮ ಹೇಗಿದೆ ಅಂದ್ರೆ ಜನರನ್ನ ಮೌಲ್ಡ್ ಮಾಡ್ಬೇಕಾಗಿರೋದು, ಅವ್ರನ್ನ ಯಾವ ದಿಕ್ಕು ಕರ್ಕೊಂಡು ಹೋಗ್ಬೇಕು ಅನ್ನೋದು ಬಹಳ ಪ್ರಭಾವಶಾಲಿ ಆಗಿದೆ. ನಮ್ಗೆ ತಿಳಿದಾಗೆ ಬಹುತೇಕ ಮೇಲ್ವರ್ಗದವರು ಅಥವಾ ಪಟ್ಟಭದ್ರ ಹಿತಾಸಕ್ತಿಗಳು ಅವರೇ ಈ ಸಮೂಹ ಮಾಧ್ಯಮಗಳನ್ನ ಹಿಡಿತದಲ್ಲಿ ಇಟ್ಕೊಂಡಿರೋದ್ರಿಂದ ಜನರಿಗೆ ಹೇಗೆ ಕಳಿಸ್ಬೋದು ಅನ್ನೋದನ್ನ ಕಳಿಸ್ತಾ ಇದ್ದಾರೆ. ಹಾಗಾಗಿ ಸಮೂಹ ಮಾಧ್ಯಮ ಬಹಳ ಮುಖ್ಯ. ಅಂತದ್ರಲ್ಲಿ ಕೆಲವೊಂದು ಪತ್ರಿಕೆಗಳು ಈ ಸಮಾಜವಾದಿ ವಿಚಾರಗಳನ್ನ ಬಹಳ ಸಮರ್ಥವಾಗಿ ಜನರಿಗೆ ಮುಟ್ಟಿಸ್ತಾ ಇದ್ದಾವೆ. ಅದರಲ್ಲಿ ಲಂಕೇಶ್ ಪತ್ರಿಕೆ, ಆಗಿನ ಲಂಕೇಶ್ ಪತ್ರಿಕೆ, ಮತ್ತೆ ಮುಂಗಾರು, ಪಂಚಮ, ಮಾನವ, ಈ ತರ ಸಾಕಷ್ಟು ಪತ್ರಿಕೆಗಳು ಕೆಲಸ ಮಾಡ್ತಾ ಇದ್ದಾವೆ. ನ್ಯಾಯಾಲಯ ಹಾಗೂ ನ್ಯಾಯ ತೀರ್ಮಾನಗಳಲ್ಲೂ ಸಹ ಒಂದು ಸಮಾಜವಾದಿ ಸಿದ್ಧಾಂತವನ್ನು ಗಮನಿಸಬಹುದಾಗಿದೆ. ಡಾಕ್ಟರ್ ರವಿವರ್ಮ ಕುಮಾರ್, ನಾಗಮೋಹನ್ ದಾಸ್ ಇಂಥವರೆಲ್ಲ ಅವರು ಸಕ್ರಿಯವಾಗಿ ಹೊರಗಡೆನೂ ಕೂಡ ಒಂದು ಆಕ್ಟಿವ್ ಆಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಕರ್ನಾಟಕದ ಹಲವು ವಿಶ್ವವಿದ್ಯಾಲಯಗಳಲ್ಲಿ ಬೋಧಕ ವರ್ಗದವರಲ್ಲಿ ಸಮಾಜವಾದಿ ನಂಬಿಕೆ ಇಟ್ಕೊಂಡಿರುವಂಥವರು ಅವರು ಸಹ ಈಗ ಉದಾಹರಣೆಗೆ ನಟರಾಜ್ ಒಡೆಯ ಅವರು ನಿನ್ನೆ ಕೇರಳದಲ್ಲಿ ಸಮಾಜವಾದದ ಬಗ್ಗೆ ಮಾತಾಡೋಕೆ ಹೋಗಿದ್ದಾರೆ, ತಮ್ಮ ಶಿಷ್ಯನಿಗೆ ಸಮಾಜವಾದದ ಬಗ್ಗೆ ಟಾಪಿಕ್ ಕೊಟ್ಟಿದ್ದಾರೆ. ಅದರದ ಈ ತರದ ಹಲವು ವಿಶ್ವವಿದ್ಯಾಲಯಗಳಲ್ಲಿ ಸಮಾಜವಾದದ ಮಹತ್ವವನ್ನು ಮನಗಂಡಿರುವ ಪ್ರಾಧ್ಯಾಪಕರು ಇದನ್ನ ಪಸರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಪ್ರಕಾಶನ ಸಂಸ್ಥೆಗಳು ಈ ತರ ಏನು ಬುಕ್ಸ್ ಮಾಡಿ ಮಂಗಳೂರು ಜೆಎಸ್ಎನ್ ಹಂಚ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆಲ್ಲ ಕಡಿಮೆ ಬೆಲೆಯಲ್ಲಿ, ಅರ್ಧ ಬೆಲೆಗೆ, ಉಚಿತವಾಗಿ, ಈ ತರ ಎಲ್ಲ. ಈ ತರದ ಒಂದು ಪ್ರಕ್ರಿಯೆಯಲ್ಲಿ ಪ್ರಕಾಶನ ಸಂಸ್ಥೆಗಳು ಮುಂದೆ ಬರಬೇಕಾಗಿದೆ. ಆ ತರದ ಸಂಸ್ಥೆಗಳು ಸಾಕಷ್ಟಿದ್ದಾವೆ. ನೆಲೆಮನೆ ಪ್ರಕಾಶನ, ಲೋಹಿಯಾ ಪ್ರಕಾಶನ, ಲಂಕೇಶ್ ಪ್ರಕಾಶನ, ಸಾಕಷ್ಟು ಪ್ರಕಾಶನಗಳು ಇದರ ಒಂದು ಕಾರ್ಯದಲ್ಲಿ ತೊಡಗಿದ್ದಾವೆ. ಹೀಗೆ ನೂರಾರು ಜನ, ಸಾವಿರಾರು ಜನ, ಈ ಏನು 7.5 ದಶಕಗಳು ಅಂತ ಹೇಳಿದೆ, ಅದರಲ್ಲಿ ಸಾವಿರಾರು ಜನ ಸಮಾಜವಾದಿಗಳು ಹಲವು ಹಂತಗಳಲ್ಲಿ ಅವರವರ ಒಂದು ಶಕ್ತಿಯನುಸಾರ ಕೆಲಸ ಮಾಡ್ಕೊಂಡು ಬಂದ ಇದ್ದಾರೆ. ಈ ಎಷ್ಟರ ಮಟ್ಟಿಗೆ ಇದು ಫಲಪ್ರದ ಆಗಿದೆ ಸಮಾಜವಾದಿ ಹೋರಾಟ ಕರ್ನಾಟಕದಲ್ಲಿ, ಎಷ್ಟರ ಮಟ್ಟಿಗೆ ರೀಚ್ ಆಗಿದೆ ಅನ್ನೋದನ್ನ ನಾವು ಇನ್ನಷ್ಟು ಇಲ್ಲೇ ಡಿಸ್ಕಷನ್ ಮಾಡ್ತಾ, ಚರ್ಚೆ ಮಾಡ್ತಾ ತಿಳ್ಕೊಬೋದು. ಆದ್ರೆ ಈ ಬಿ ಪೀರ್ ಪಾಷಾ ಅವರ ಒಂದು ಅಭಿಪ್ರಾಯದ ಮೇರೆಗೆ ಅವ್ರು ಹೇಳ್ತಾರೆ, ಮಧ್ಯಮ ಮಾರ್ಗದ ಮಹಾಪಯಣ ಅಂತ ಹೇಳ್ತಾರೆ. ಇದನ್ನ ಏನೋ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂದ್ರೆ ಏನೋ ಆರು ಕೇರಳಿಲ್ಲ ಮೂರು ಕಿಳಿಲಿಲ್ಲ ಅನ್ನೋ ಅರ್ಥದಲ್ಲಿ ಗೊತ್ತಿಲ್ಲ, ಅದನ್ನ ಸರ್ ಇನ್ನೂ ಸ್ಪಷ್ಟಪಡಿಸಲಿ. ಅವರ ಒಂದು ಲೇಖನದಲ್ಲಿ ಏನು ಮಧ್ಯಮ ಮಾರ್ಗದ ಮಹಾಪಯಣ ಅಂತ ಹೇಳಿದ್ದಾರೆ. ಇನ್ನು ಸಾಕಷ್ಟು ವಿಚಾರಗಳಿದ್ದಾವೆ. ನನಗೆ ಕೊಟ್ಟಿರುವ ಅವಧಿಯಲ್ಲಿ ನಾನು ಟಿಪ್ಪಣಿ ಮಾಡ್ಕೊಂಡಿರೋ ಪ್ರಕಾರ ಎಷ್ಟು ಕರ್ನಾಟಕದಲ್ಲಿ ಸಮಾಜವಾದ ಅನ್ನೋದ್ರ ಬಗ್ಗೆ ವಿಚಾರಗಳನ್ನ ಮಂಡಿಸಿದ್ದೀನಿ.
ಉಳಿದಂತೆ ಹೇಳ್ತೀನಿ.